ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ಭಾರತೀಯ ಸೇನೆಗೆ ಹೆಚ್ಚಿನ ಬಲ ಬಂದಿದ್ದು, ದೇಶದ ಉದ್ಧಾರಕ್ಕಾಗಿ ಮೋದಿ ಮತ್ತೆ ಅಧಿಕಾರಕ್ಕೆ ಬರಬೇಕೆಂದು ಬಿಜೆಪಿ ಸೈನಿಕ ಪ್ರಕೋಷ್ಠದ ರಾಜ್ಯ ಸಂಚಾಲಕ ಮೇಜರ್ ಓಡಿಯಂಡ ಎಸ್ ಚಿಂಗಪ್ಪ ಹೇಳಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೊಡಗಿನಲ್ಲಿ ಕಳೆದ ಎಂಟು ವರ್ಷಗಳಿಂದ ಬಿಜೆಪಿಯ ಸೈನಿಕ ಪ್ರಕೋಷ್ಠ ಕಾರ್ಯನಿರ್ವಹಿಸುತ್ತಿದ್ದು, ಜಿಲ್ಲೆಯ ಸುಮಾರು ನಾನೂರರಿಂದ ಐನೂರು ಸೈನಿಕ, ಮಾಜಿ ಸೈನಿಕರ ಮನೆ ಮನೆಗೆ ಭೇಟಿ ಹಾಗೂ ನೂರಕ್ಕೂ ಹೆಚ್ಚು ಸಭೆಗಳನ್ನು ನಡೆಸಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಗಿದೆ. ಕೇಂದ್ರದ ಅನುದಾನ ಸೌಲಭ್ಯಗಳ ಬಗ್ಗೆ ಹೆಚ್ಚಿನವರಿಗೆ ಅರಿವಿರಲಿಲ್ಲ. ಮನೆ ಮನೆ ಭೇಟಿ ಸಂದರ್ಭ ಕೇಂದ್ರದ ಯೋಜನೆಗಳ ಬಗ್ಗೆ ಮನವರಿಕೆ ಮಾಡಿಕೊಡಲಾಗಿದೆ ಎಂದರು. ಅಗ್ನಿಪಥ್ ಯೋಜನೆಯಡಿ ಇದುವರೆಗೆ ನಲವತ್ತು ಸಾವಿರ ಯುವಕರ ನೇಮಕವಾಗಿದೆ. ತಿಂಗಳಿಗೆ ಮೂವತ್ತರಿಂದ ನಲವತ್ತು ಸಾವಿರ ವೇತನ ನೀಡಲಾಗ್ತಿದೆ. ನಾಲ್ಕು ವರ್ಷಗಳ ಕೆಲಸದ ಅವಧಿ ಪೂರ್ಣಗೊಂಡ ಬಳಿಕ ಅಗ್ನಿವೀರ್ಗೆ ದೊಡ್ಡ ಮೊತ್ತದ ನಿವೃತ್ತಿ ಪ್ಯಾಕೇಜ್ ನೀಡಲಾಗುತ್ತದೆ. ಇಂತಹ ಯೋಜನೆಯನ್ನು ರದ್ದುಪಡಿಸಲು ಒತ್ತಾಯಿಸುತ್ತಿರುವುದು ಸರಿಯಲ್ಲ ಎಂದ ಅವರು, ಕೇಂದ್ರ ಸರ್ಕಾರ ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದುಗೊಳಿಸಿದ ನಂತರ ಸಾಕಷ್ಟು ಬದಲಾವಣೆಯಾಗಿದೆ. ಅಲ್ಲಿನ ಜನರ ಜೀವನ ಮಟ್ಟ ಸುಧಾರಿಸಿದೆ ಎಂದರು. ಹತ್ತು ವರ್ಷಗಳ ಹಿಂದೆ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯಾದಾಗ ಮೂರರಿಂದ ಆರು ಸಾವಿರ ಪೆನ್ಷನ್ ಇತ್ತು. ಆ ಹಣದಲ್ಲಿ ಜೀವನ ನಡೆಸುವುದು ಕಷ್ಟವಾಗಿತ್ತು. ಮೋದಿ ಅಧಿಕಾರಕ್ಕೆ ಬಂದ ನಂತರ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಪೆನ್ಷನ್ ಸಿಗ್ತಿದೆ. ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ಒದಗಿಸಲು ಸಾಧ್ಯವಾಗ್ತಿದೆ. ಸೇನೆಯಲ್ಲಿ ಕಾರ್ಯನಿರ್ವಹಿಸುವವರಿಗೆ ಉತ್ತಮ ಸೌಲಭ್ಯಗಳನ್ನು ಒದಗಿಸಿದ್ದಾರೆ. ಮೋದಿಯ ಋಣ ತೀರಿಸಲು ಸಾಧ್ಯವೇ ಇಲ್ಲ. ಅವರ ಫೋಟೋ ಇಟ್ಟು ಪೂಜೆ ಮಾಡಬೇಕೆಂದು ಮೇಜರ್ ಚಿಂಗಪ್ಪ ಹೇಳಿದರು.
ಹಲವಾರು ಕೇಸ್ಗಳು ಹೈಕೋರ್ಟ್ ಪೆಂಡಿಂಗ್ ಇದೆ. ಹೈಕೋರ್ಟಿಂದ ನೋಟಿಸ್ ಕಳಿಸ್ ಕಳಿಸ್ತಾರೆ ಯಾರಿಗೆ? ಡಿ ಸಿ ಅವರಿಗೆ, ನೀವು ಯಾಕೆ ಅವರಿಗೆ ಕೊಡ್ತಿಲ್ಲ ಅಂತ. ಇದು ಡಬಲ್ ಇದಾಯ್ತಲ್ಲ. ಈಗ ಒಬ್ಬರಿಗೆ ಸರ್ಕಾರ ಆದೇಶ ಕೊಟ್ಟರೆ ಅವ್ರು ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಬಿಡಬೇಕು. ನಮಗೆ ಆಗೋದಿಲ್ಲ, ನಮಗೆ ಸ ಇದು ಬರೋದಿಲ್ಲ, ಅವರಿಗೆ ಕೊಡೋಕ್ಕಾಗೋದಿಲ್ಲ, ಕೊಡೋದಂತ ಹೇಳಿಬಿಡಿ. ಒಬ್ಬೊಬ್ಬರದ್ದು ಫೈಲು ಐದೈದು ಸ್- ಆ, ಆ, ಐದು ವರ್ಷ ಪೆಂಡಿಂಗ್ ಮಾಡಿದ್ದಾರೆ. ಅದಕ್ಕೇನು ಅರ್ಥ? ಸೊ ಇಂಥ ವಿಷಯಗಳನ್ನು ನಾವು ಆ, ಮಾಜಿ ಸೈನಿಕರಿಂದ ನಾವು ನಾವು ತಿಳಿದು ಸರ್ಕಾರದ ಲೆವೆಲಿಗೆ ಹೇಳುವಂಥದ್ದು, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಹೇಳುವಂಥದ್ದು, ಅಲ್ಲಿ ಸರ್ಕಾರದ ವಿಷಯವನ್ನು ನಾವು ಮಾಜಿ ಸೈನಿಕರಿಗೆ ತಿಳಿಸುವಂಥ ಕಾರ್ಯ ನಾವು ಮಾಡ್ತಿದ್ದೀವಿ, ಮಾಡಿದ್ದೀವಿ. ಹಾಗೆ ಆ, ಕಳೆದ ಹತ್ತು ವರ್ಷದಿಂದ ಮಾಜಿ ಸೈನಿಕರಿಗೆ ಅಥವಾ ಸೈನಿಕರಿಗೆ ಈ ಮ- ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆದಮೇಲೆ ಏನೆಲ್ಲ ಸವಲತ್ತು ಮಾಡಿದ್ದಾರೆ ನಿಮಗೆಲ್ಲ ಗೊತ್ತಿದೆ. ಕಳೆದ ಹತ್ತು ವರ್ಷದ ಹಿಂದೆ, ಇಪ್ಪತ್ತು ವರ್ಷದ ನಾವೆಲ್ಲ ಸೇನೆ ಮಾಡುವಾಗ ಸೇವೆ ಮಾಡುವಾಗ ಆ ಸೇನೆಯಲ್ಲಿ ಫಸ್ಟ್ ಆಫ್ ಆಲ್ ನಮಗೆ ಅಕೊಮಡೇಷನ್ ಇರಲಿಲ್ಲ. ಅಕೊಮಡೇಷನ್ ಅಂದರೆ ಇರಲಿಕ್ಕೆ ಜಾಗ ಸರಿಯಾಗಿರಲಿಲ್ಲ. ಫ್ಯಾಮಿಲಿ ಕ್ವಾರ್ಟರ್ಸ್ ಬಿಟ್ಟುಬಿಡಿ, ನೂರಕ್ಕೆ ಒಬ್ಬರು ಇಬ್ಬರಾಳಿಗೆ ಮಾತ್ರ ಫ್ಯಾಮಿಲಿ ಕ್ವಾರ್ಟರ್ಸ್ ಸಿಗ್ತಿತ್ತು. ಇವತ್ತಿನ ದಿನದಲ್ಲಿ ನೂರಕ್ಕೆ ನೂರು ಪರ್ಸೆಂಟ್. ಅದೇ ಮತ್ತೆ ಬುಲೆಟ್ ಜಾಗ ಬುಲೆಟ್ ಜಾಕ್ ಜಾಕೆಟ್ ಆಗಲಿ, ಅವರಿಗೆ ಆಹಾರದಾಗಲಿ, ಭಾಳ ಇವಾಗ ಹೈ ಕ್ವಾಲಿಟಿ ಆಹಾರ ಕೊಡ್ತಿದ್ದಾರೆ. ಈಗ ನಿಮಗೆಲ್ಲ ಗೊತ್ತಿದೆ, ಹೈ ಆಲ್ಟಿಟ್ಯೂಡಲ್ಲಿ ಹೈ ಆಲ್ಟಿಟ್ಯೂಡಲ್ಲಿ ಭಾಳ ಅಷ್ಟೇನು ಸುಲಭ ಇಲ್ಲ ಕೆಲಸ ಮಾಡುವಂಥದ್ದು. ಮುಂದೆ ಏನು ನೀರು ಸಿಗ್ತಿರ್ಲಿಲ್ಲ. ಈಗ ಹೈ ಆಲ್ಟಿಟ್ಯೂಡಲ್ಲಿ ಪ್ರತಿ ಬಂಕರಿಗೆ, ಪ್ರತಿ ಒಂದು ಪೋಸ್ಟಿಗೆ ನೀರು ಸರಬರಾಜು ಆಗ್ತಾ ಉಂಟಂತೆ, ಆಯ್ತಲ್ಲ. ಆಹಾರ, ಒಳ್ಳೆ ಹೈ ಕ್ವಾಲಿಟಿ ಆಹಾರ, ಆ, ಇದು ಆ, Quality jacket, quality clothing, everything is everything high standard ಆಗ್ತಾ ಉಂಟು. ಇದು ಯಾವ ಇದು ಯಾರ ಇದರಲ್ಲಿ ಆಗಿದೆ? ಇದು ಮೋದಿಯವರ ಸರ್ಕಾರ ಬಂದ ಮೇಲೆ ಆಗಿದೆ. ಸೊ ಅದರ ಆಯ್ತಲ್ಲ. ಹಾಗೆ ಕೇಂದ್ರ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರ ಜಮ್ಮು ಕಾಶ್ಮೀರ ನಿಮಗೆಲ್ಲ ಗೊತ್ತಿದೆ, ತ್ರೀ ಸೆವೆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದರು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ತೆಗೆದರು. ಆವಾಗ ಅವತ್ತಿನ ಎರಡು ಸಾವಿರದ ಹತ್ತೊಂಬತ್ತರ ಮುಂದೆ ತ್ರೀ ಸೆವೆಂಟಿ ಇರುವಾಗ ಅಲ್ಲಿನ ಪರಿಸ್ಥಿತಿ ಏನಿತ್ತು, ಇವತ್ತಿನ ಪರಿಸ್ಥಿತಿ ಏನಿದೆ ನಿಮಗೆಲ್ಲ ಗೊತ್ತಿದೆ. ನೀವೆಲ್ಲ ಪೇಪರ್ನಲ್ಲಿ ಮತ್ತು ರೇಡಿಯೋಲ್ಲಿ ಮತ್ತು ಟಿ ವಿಯಲ್ಲಿ ನೋಡ್ತಿರ್ಬೋದು. ಮುಂದೆ ಹತ್ತು ವರ್ಷದ ಹಿಂದೆ ನಾವೆಲ್ಲ ಸೇವೆ ಮಾಡ್ತಿದ್ದೀವಿ. ನಾವು ಸೇನೆ ಸೇನೆಯವರು ಒಂದು ವಿಲೇಜ್ಗೆ ಹೋದರೆ ಕಲ್ಲಲ್ಲಿ ಹೊಡಿತಿದ್ದರು, ಕಲ್ಲುಗುಂಡೆ ಕಾಣ್ತಿತ್ತು. ಈಗ ಇದು ಮೂರ್ನಾಲ್ಕು ವರ್ಷದಿಂದ ಅಲ್ಲಿ ಕಲ್ಲು ಇಲ್ಲ, ಏನೂ ಇಲ್ಲ, ನಮ್ಮನ್ನು ಅವರು welcome ಮಾಡ್ತಿದ್ದಾರೆ. ಯುವಕರು ಇವತ್ತು ಅವರು ಕಲ್ಲು ಹಿಡಿತಿದ್ದರು, ಇವತ್ತೇನು ಮಾಡ್ತಾರೆ, ಲ್ಯಾಪ್ಟಾಪ್ ಹಿಡಿತಿದ್ದಾರೆ. ಸೊ ಅಂಥ ಒಂದು ತ್ರೀ ಸೆವೆಂಟಿ ತೆಗೆದ್ಮೇಲೆ ಅಂಥ ಚೇಂಜಸ್ ಆಗಿದೆ. ಈ ಚೇಂಜಸ್ ಯಾರು ಮಾಡಿದ್ದು? ಮೋದಿ ಸರ್ಕಾರ ಮಾಡಿದ್ದು, ಮೋದಿಯವರು ಮಾಡಿದ್ದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂದರೆ ಇದಕ್ಕೆ ಮುಂದೆ ಹೇಗೆ ಪರಿಸ್ಥಿತಿ ಇತ್ತು, ಹೀಗೆ ಇತ್ತು. ಈ ತ್ರೀ ಸೆವೆಂಟಿನ ತೆಗೆದು ಪುನಃ ರಿಸ್ಟೋರ್ ಮಾಡಿದ್ದು ಅಂತ ಹೇಳ್ತಾರೆ. ಇದಕ್ಕೇನು ಅರ್ಥ ಉಂಟು? ನಾನು ಏಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾವೆಲ್ಲ ಹದಿನೈದು ವರ್ಷದಿಂದ ಇಪ್ಪತ್ತು, ಮೂವತ್ತು, ನಲವತ್ತು ವರ್ಷ ಸೇವೆ ಮಾಡಿ ಬಂದವರು, ನಾ ರಾಷ್ಟ್ರಕ್ಕಾಗಿ ದೇಶಕ್ಕೆ ದುಡಿದು ಬಂದವರು. ನಿಮಗೆ ಗೊತ್ತಿರೋ ಹಾಗೆ ನಾವು ಎಷ್ಟು ಕಷ್ಟಪಟ್ಟು ಅಂತ ಹೇಳಿದ್ರೆ, ಒಂದು ಹನಿ ನೀರಿಗೆ, ಒಂದು ಸಮಯದಲ್ಲಿ ಒಂದು ಹನಿ ನೀರಿಗೆ ಅಂದರೆ ಆ ಎಲೆಯಲ್ಲಿ ಎಲೆಯಲ್ಲಿ ನೀರು ನಿಲ್ತದಲ್ಲ, ಆ ನೀರು ಕುಡಿದಿದ್ದೀವಿ ನಾವು, ಅಷ್ಟು ಕಷ್ಟಪಟ್ಟಿದ್ದೀವಿ. ಸೊ ಆ ಕಷ್ಟ ಇವತ್ತಿಗಿಲ್ಲ. ಯಾಕೆಂದರೆ ಆ ಸ್ಟ್ಯಾ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಸೈನಿಕ ಪ್ರಕೋಷ್ಠದ ಜಿಲ್ಲಾ ಸಹ ಸಂಚಾಲಕ ಸುಬೇದಾರ್ ಮೇಜರ್ ಪಟ್ರಪಂಡ ಕರುಂಬಯ್ಯ, ರಾಜ್ಯ ಸದಸ್ಯರಾದ ನಂದಾ ಮಾದಪ್ಪ, ಸುಬೇದಾರ್ ಮೇಜರ್ ಅಗ್ರಿಮನೆ ವಾಸಪ್ಪ, ಸುಬೇದಾರ್ ಮೇಜರ್ ನಾಟೋಳಂಡ ಸೋಮಯ್ಯ, ಮಡಿಕೇರಿ ಮಂಡಲ ಸಂಚಾಲಕ ಚೊಂಡೀರ ಕಾರ್ಯಪ್ಪ ಹಾಜರಿದ್ದರು.